ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾವೊಂದು ಅದ್ಭುತವಾದ ರುಚಿ ತಂದಿದ್ದೀನಿ. ಅದೇನೆಂದರೆ ಸ್ಮಾರ್ಥ ಬ್ರಾಹ್ಮಿನ್ಸ್ ಮಾಡುವಂಥ ಅಡಿಗೆ. ಸ್ಮಾರ್ಥ ಬ್ರಾಹ್ಮಿನ್ಸ್ ಮಾಡುವ ಶೈಲಿಯಲ್ಲಿ ಹುರಿದ ಕೂಟು ತುಂಬ ಚೆನ್ನಾಗಿದೆ, ರುಚಿ ರುಚಿಯಾಗಿರುತ್ತೆ. ಘಮ ನನಗಂತೂ ಘಮ ಘಮ ಅನ್ನಿಸ್ತಾ ಇದೆ. ಅದು ಹೇಗೆ ಮಾಡಬೇಕು ಏನು ಎತ್ತ ಅಂತ ನಿಮಗೆ ಪೂರ್ತಿ ಹೇಳ್ತೀನಿ. ಸ್ಮಾರ್ಥ ಬ್ರಾಹ್ಮಿನ್ಸ್ ಆಗಿರೋದ್ರಿಂದ ಹಿಂಗೆ ಪ್ರಾಧಾನ್ಯ, ಈರುಳ್ಳಿ ಬೆಳ್ಳುಳ್ಳಿ ಏನೂ ಬಳಸದೆ ಮಾಡಿರೋ ಕೂಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು ಮತ್ತು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆದು ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪತ್ತೆ. ಈಗ ಮಾಡೋಣ ಎಲ್ಲರೂ ಸೇರಿ ಹುರಿದ ಕೂಟು ಸ್ಮಾರ್ಥ ಬ್ರಾಹ್ಮಣ್ ಶೈಲಿಯಲ್ಲಿ. ಸ್ಮಾರ್ಥ ಬ್ರಾಹ್ಮಣ್ ಶೈಲಿಯ ಹುರಿದ ಕೂಟು ಮಾಡೋಕ್ಕೆ ನಾನು ಎಲ್ಲದಕ್ಕಿಂತ ಮೊದಲು ಅರ್ಧ ಪಾವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕೊಳ್ಳೋಣ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಕಾಳು. ಈ ಹೆಸರು ಕಾಳು ಹುರಿದು ಕೂಟು ಮಾಡಿದ್ರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ. ಇದನ್ನೆಲ್ಲ ಇವಾಗ ಕ್ಲೀನಾಗಿ ತೊಳ್ಕೊಂಡು ಬರೋಣ. ಎಲ್ಲ ತೊಳ್ಕೊಂಡಿದ್ದೀನಿ. ತೊಳೆದು ಇವಾಗ ಇದನ್ನು ಕುಕ್ಕರಲ್ಲಿ ಸೆಟ್ ಮಾಡಬೇಕು. ಕುಕ್ಕರಲ್ಲಿ ಸೆಟ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಇದನ್ನು ಈಗ ಕುಕ್ಕರಲ್ಲಿಟ್ಟು ಮೂರು ವಿಸಿಲ್ ಕೂಗ್ಸೋಣ. ಈಗ ಬೇಳೆ, ಹೆಸರು ಕಾಳು, ಮೆಂತ್ಯ ಎಲ್ಲ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಒಂದು ಕಾಲು ಕೆ ಜಿಯಷ್ಟು ಬೀನ್ಸು ಮತ್ತು ಎರಡೇ ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಉದ್ದುದ ಡೈಸ್ ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ, ಬೀನ್ಸು ಕಟ್ ಮಾಡಿದ್ದೀನಿ. ಇದನ್ನು ಇದ್ರ ಜೊತೆಗೆ ಹಾಕ್ಬಿಡೋಣ ಇವಾಗ. ಅದರ ಜೊತೆಗೆ ಒಂದು ಎರಡು ಟೊಮೆಟೊ ಟೊಮೆಟೊ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡಿದ್ದೀನಿ. ಈ ಟೊಮೆಟೊನು ಇದ್ರ ಜೊತೆಗೆ ಹಾಕ್ಬಿಡೋಣ. ಹಾಕಿ ಮುಚ್ಚಿಟ್ಬಿಟ್ಟು ಮೂರು ಸಲ ಕೂಗ್ಸೋಣ. ಕುಕ್ಕರ್ ಸೆಟ್ ಮಾಡಿದ್ದೀನಿ. ಕುಕ್ಕರ್ ಕೂಗೋದ್ರೊಳಗೆ ನಾವು ಇದಕ್ಕೆ ಒಂದು ಸ ಸಿಂಪಲ್ಲಾಗಿ ಒಂದು ಪುಡಿ ಮಾಡ್ಕೊಂಡ್ಬಿಡೋಣ. ಆ ಪುಡಿಗೆ ನಾನು ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಬಣ್ಣ ಬದಲಾಗುವಷ್ಟು ಮತ್ತು ಗಮ್ಮಂತ ಅದ್ರ ಪರಿಮಳ ಬರಬೇಕು ಅಷ್ಟುವರೆಗೂ ಹುರ್ಕೊಳ್ಳೋಣ. ಉದ್ದಿನಬೇಳೆ ಘಮ ಘಮ ಅಂತಿದೆ. ಇವಾಗ ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಹಾಕೋತಾ ಇದ್ದೀನಿ. ಒಂದು ಎರಡು ಇಂಚಷ್ಟು ಚಕ್ಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಇದೆಲ್ಲನೂ ನಾನು ಬರೀ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ಎಲ್ಲ ಪದಾರ್ಥಗಳು ಚೆನ್ನಾಗಿ ಹುರಿದಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ಇದನ್ನು ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ. ಇವಾಗ ಅದೇ ಪ್ಯಾನಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಗಟ್ಟಿ ಇಂಗು ಹುರ್ಕೊಂಡ್ಬಿಡೋಣ. ಇಂಗು ಚೆನ್ನಾಗಿ ಹುರಿದಿದೆ. ಹಿಂಗೆ ಇದರೊಳಗೆ ಭಾಳ ಮುಖ್ಯ, ಯಾಕಂದರೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸದೆ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ. ಇವಾಗ ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಬರೀ ಕಲರ್ ಕೊಡುತ್ತೆ ನಿಮಗೆ, ಜಾಸ್ತಿ ಖಾರ ಇರೋದಿಲ್ಲ. ಖಾರ ಇಷ್ಟಪಡೋರು ಬೇಕಾದರೆ ಒಂದು ಗುಂಟೂರು ಮೆಣಸಿನ್ಕಾಯಿ ಹಾಕೋಬೋದು. ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದಿದೆ. ಇವಾಗ ಒಂದು ಕಾಲು ಗಿಟ್ಕಷ್ಟು ಕೊಬ್ಬರಿ ತೊಗೊಂಡು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಎಲ್ಲ ಪದಾರ್ಥಗಳು ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇದನ್ನು ಕೂಡ ಒಂದು ಬೇರೆ ಪಾತ್ರೆಗೆ ಹಾಕೊಂಡಿದ್ದೀವಿ. ಎರಡು ಮಿಶ್ರಣ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಒಟ್ಟಿಗೆ ಸೇರಿಸ್ಬಿಟ್ಟು ಮಿಕ್ಸರಲ್ಲಿ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಹುರಿದ ಮಿಶ್ರಣ ಪೂರ್ತಿ ತಣ್ಣಗಾಗಿದೆ. ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೀನಿ. ಇವಾಗ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ. ಕುಕ್ಕರು ಪ್ರೆಷರ್ ಇಳಿದಿದೆ ನೋಡಿ. ಟೊಮೆಟೊ, ಬೀನ್ಸು, ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ದಪ್ಪ ತಳದ ಪಾತ್ರೆಗೆ ಅಥವಾ ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಟೊಮೆಟೊನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡೋಣ. ಟೊಮೆಟೊ ಬಿಸಿ ಇರೋದ್ರಿಂದ ಈಗೊಂದು ಮ್ಯಾಶರ್ ತೊಗೊಂಬಿಡಿ. ತೊಗೊಂಡ್ಬಿಟ್ಟು ಪಾತ್ರೆಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮೊದಲು ಮ್ಯಾಶ್ ಮಾಡ್ಕೊಂಬಿಡಿ. ಮ್ಯಾಶ್ ಆದಮೇಲೆ ಆಮೇಲೆ ಬಾಕಿ ಬೇಳೆ ತರಕಾರಿಗಳೆಲ್ಲ ಸೇರಿಸ್ಕೊಳ್ಳೋಣ. ಈಗ ಬೇಳೆ, ಟೊಮೆಟೊ, ತರಕಾರಿಗಳೆಲ್ಲ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ಒಂದು ಐದು ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಬಿಡೋಣ. ಬೇಳೆ ಜೊತೆಗೆ ಸೇರಿ ತರಕಾರಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ಬಿಡೋಣ. ಬೆಲ್ಲ ಒಂದು ಸ್ವಲ್ಪ ಕರಗಲಿ. ಕರಗಾದ್ಮೇಲೆ ಹುಣಸೆಹಣ್ಣು ರಸ ಸೇರಿಸ್ಕೊಳ್ಳೋಣ. ಬೆಲ್ಲ ಕರಗಿದೆ. ಇವಾಗ ಒಂದು ದೊಡ್ಡ ನಿಂಬೆಹಣ್ಣು ಸೈಜಿನ ಹುಣಸೆಹಣ್ಣು ತಗೊಂಡು ಕ್ಲೀನ್ ಮಾಡಿ ನೆನೆಸಿಟ್ಕೊಂಡಿದ್ದೆ. ಇವಾಗ ಅದರ ರಸನ ಸೇರಿಸೋಣ. ಒಂದು ಎರಡೆಸಲು ಕರಿಬೇವಿನ ಸೊಪ್ಪು ಹಾಕೋಣ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಆ ಪುಡಿ ಮಾಡ್ಕೊಂಡಿದ್ನಲ್ಲ, ಘಮ ಘಮ ಅಂತಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಆ ಧನಿಯಾದು ಎಲ್ಲರದ್ದು. ಈಗ ಹಾಕ್ಬಿಡೋಣ. ಇದಿಷ್ಟನ್ನು ಫುಲ್ ಇದಕ್ಕೆ ಸೇರಿಸ್ಬಿಡೋಣ. ಧನಿಯಾ ಪುಡಿ ಹಾಕೊಳ್ಳೋಣ. ಪೂರ್ತಿ ಎಲ್ಲ ಪುಡಿನೂ ಹಾಕ್ಬಿಡೋಣ. ಪುಡಿ ಪೂರ್ತಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸೋಣ. ವೀಕ್ಷಕರೇ, ಸ್ಮಾರ್ತರ ಶೈಲಿಯಲ್ಲಿ ಮಾಡಿರುವ ಹುರಿದ ಕೂಟು ಕುದೀತಾ ಇದೆ. ಒಳ್ಳೆ ಪರಿಮಳ ಬರ್ತಾ ಇದೆ, ಸಿಕ್ಕಾಪಟ್ಟೆ ಘಮ ಘಮ ಅಂತ ಇದೆ. ಯಾವಾಗ ಒಗ್ಗರಣೆ ಕೊಟ್ಟು ಊಟ ಮಾಡ್ತೀನೋ ಅನ್ನಿಸ್ತಾ ಇದೆ. ಖಂಡಿತ ನೀವೆಲ್ಲ ಟ್ರೈ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಇವಾಗ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಟ್ಬಿಡೋಣ.
ಚಿಕ್ಕ ಬಾಣಲೆಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಪುಡಿ ಇಂಗು, ಒಂದು ನಾಲ್ಕು ಕಡಲೆಕಾಯಿ ಬೀಜ. ಈ ಕಡಲೆಕಾಯಿ ಬೀಜ ಒಂದು ಸ್ಪೆಷಲ್ ಫ್ಲೇವರ್ ಕೊಡುತ್ತೆ ಅದಕ್ಕೆ. ಇವಾಗ ಈ ಒಗ್ಗರಣೆನ ಆ ಹುಳಿಗೆ ಸೇರಿಸ್ಬಿಡೋಣ. ಕೂಟಿಗೆ ಸೇರಿಸ್ತಾ ಇದ್ದೀನಿ ನಾವು ಒಗ್ಗರಣೆನ. ಸೊ ವೀಕ್ಷಕರೇ, ನಮ್ಮ ಕೂಟ್ ರೆಡಿ ಆಯಿತು. ಈಗ ಇನ್ನೇನು ನೆಕ್ಸ್ಟು ಊಟ ಮಾಡೋದೇ ಕೆಲಸ. ಈಗ ಲಂಚ್ ಟೈಮ್, ಊಟ ಮಾಡೋಣ. ಬಿಸಿ ಬಿಸಿ ಅನ್ನ, ಅನ್ನದ ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪ, ಅದರ ಜೊತೆಗೆ ಇವಾಗ ಮಾಡಿದ್ದು ಬ್ರಾಹ್ಮಣ ಶೈಲಿಯ ಹುರಿದ ಕೂಟು. ನೋಡಿ ಎಷ್ಟು ಗಟ್ಟಿಯಾಗಿದೆ. ನಿಮಗೆ ಇಷ್ಟು ಗಟ್ಟಿ ಬೇಡ ಅಂದರೆ ಬೇಕಾದ್ರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ಘಮಘಮ ಅಂತ ಇದೆ. ಊಟ ಮಾಡೋಣವಾ? ಬನ್ನಿ, ನೀವು ಮಾಡಿ, ಎಲ್ಲರೂ ಊಟ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಮತ್ತು ನೀವು ಹುರಿದ ಕೂಟ್ ಪುಡಿ ಕೂಡ ಮಾಡಿಟ್ಕೊಂಡ್ಬಿಡ್ಬೋದು. ಮೊದಲೇನು ಮಾಡಿದ್ನಲ್ಲ ಅದು ಮಾಡಿಟ್ಕೊಂಡ್ಬಿಟ್ರೆ ನೀವು ಬೇಳೆ ತರಕಾರಿ ಸೇರಿಸ್ಬಿಟ್ಟು ಆ ಪುಡಿ ಹಾಕ್ಬಿಟ್ರೆ ನಿಮ್ಮ ಹುರಿದ ಕೂಟ್ ರೆಡಿಯಾಗೋಗುತ್ತೆ. ಇಷ್ಟು ಹೇಳಿ ನಾವು ಈ ವಿಡಿಯೋಯಿಂದ ಈಗ ಸೈನ್ ಆಫ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.